ರಾತ್ರಿಯ ಗೀತೆಗಳು, ಜೂಲೈ -19. ದೇವರು ನಮ್ಮನ್ನು ಹೊಸ ಒಡಂಬಡಿಕೆಗೆ ಸಮರ್ಥರಾದ ಸೇವಕರನ್ನಾಗಿ ಮಾಡಿದ್ದಾನೆ. 2 ಕೊರಿಂಥದವರಿಗೆ 3:6. ನಮ್ಮ ಸ್ಥಾನವು ದೇವರ ರಾಯಭಾರಿಗಳಾಗಿದ್ದು ಮನುಷ್ಯರಿಗೆ ದೇವರ ಕರುಣೆ ಮತ್ತು ಹೊಸ ಒಡಂಬಡಿಕೆಯ ಏರ್ಪಾಡನ್ನು ಕುರಿತು ವಿವರಿಸುವುದಾಗಿದೆ. ಅವರು ಬಯಸಿದರೆ ಎಲ್ಲರೂ ಆಶೀರ್ವದಿಸಲ್ಪಟ್ಟು ಗುಣಮುಖರಾಗುತ್ತಾರೆ, ಮರಳಿ ಪಡೆದುಕೊಳ್ಳುತ್ತಾರೆ. ಯಾರೆಲ್ಲ ನಮ್ಮ ಸಂದೇಶವನ್ನು ಸಂತೋಷದಿಂದ ಸ್ವೀಕರಿಸುತ್ತಾರೋ ಮತ್ತು ಪಾಪದಿಂದ ತಿರುಗಿ ಮಾನಸಾಂತರ ಹೊಂದಿ ನಮ್ಮ ಕರ್ತನನ್ನು ಹಿಂಬಾಲಿಸುತ್ತಾರೋ ಅವರೆಲ್ಲರನ್ನೂ ಕ್ರಿಸ್ತನ ಶರೀರದ ಸದಸ್ಯರಾಗಲು, ಮೆಸ್ಸಿಯನ ಶರೀರವಾಗಲು, ಮಧ್ಯಸ್ಥನ ಶರೀರವಾಗಲು, ಮಹಾಪ್ರವಾದಿಯ ಶರೀರವಾಗಲು, ಮಹಾಯಾಜಕನ ಶರೀರವಾಗಲು, 1000 ವರ್ಷ ಯುಗದ ಮಹಾರಾಜನ ಶರೀರವಾಗಲು ಅವರೆಲ್ಲರನ್ನೂ ಆಹ್ವಾನಿಸಬಹುದು. ಆದ್ದರಿಂದ ನಾವು ಹೊಸ ಒಡಂಬಡಿಕೆಯ ಸೇವಕರಾಗಿದ್ದೇವೆ. ಈಗ ಲೋಕದವರು ಇನ್ನೂ ಆ ಹೊಸ ಒಡಂಬಡಿಕೆಯ ಅಡಿಯಲ್ಲಿ ಇಲ್ಲದಿದ್ದರೂ ಆ ಹೊಸ ಒಡಂಬಡಿಕೆಯು ಮುಂದೆ ಕೊಡುವ ವಾಗ್ದಾನವಾಗಿರುವುದರಿಂದ ಅದರ ಹಿತದೃಷ್ಟಿಯಿಂದ ಅದರ ಸೇವೆಗಾಗಿ ನಮ್ಮ ಜೀವವನ್ನು ಬಲಿಯಾಗಿ ಅರ್ಪಿಸುತ್ತಿದ್ದೇವೆ. ನಾವು ನಮ್ಮ ಜೀವವನ್ನು ಬಲಿಯಾಗಿ ಅರ್ಪಿಸುವುದು ಮಾತ್ರವಲ್ಲದೆ ಅಭಿಷೇಕಿಸಲ್ಪಟ್ಟವನ ಶರೀರದ ಸಹ ಸದಸ್ಯರನ್ನು ಹುಡುಕುತ್ತಿದ್ದೇವೆ ಮತ್ತು ಅವರು ತಮ್ಮ ಜೀವಗಳನ್ನು ಸಮರ್ಪಿಸುವುದಕ್ಕೆ ಸಹಾಯ ಮಾಡುತ್ತಿದ್ದೇವೆ. ಯಾವ ಭರವಸೆಯಲ್ಲಿ ಅಂದರೆ ಈ ಉತ್ತಮ ಬಲಿಗಳು ಬೇಗನೆ ಪೂರ್ಣಗೊಳ್ಳುತ್ತದೆ ಮತ್ತು ನಮ್ಮ ಮಹಿಮೆಯುಳ್ಳ ತಲೆಯ ಕ್ರಿಸ್ತನ ಮೂಲಕ ಅದು ಅವರಿಗೆ ಅನ್ವಯವಾಗುತ್ತದೆ ಮತ್ತು ನಾವು ಕ್ರಿಸ್ತನ ಮಹಿಮೆಯಲ್ಲಿ ಪಾಲುಹೊಂದುವೆವು. ರಿಪ್ರಿಂಟ್ 4332.
ನಮಸ್ಕಾರ ಎಲ್ರಿಗೂ, the deep ಡೈವ್ಗೆ ಸ್ವಾಗತ. ಇವತ್ತು ನಾವು ಒಂದು ನಿರ್ದಿಷ್ಟ ಧಾರ್ಮಿಕ ವಿಷಯದ ಆಳಕ್ಕೆ ಇಳಿಯೋಣ ಅಂತ ಇದ್ದೇವೆ. ನಮ್ಮತ್ರ ಇರೋದು ಬೈಬಲ್ನ 2 ಕೊರಿಂಥಿಯನ್ಸ್ ಅಧ್ಯಾಯ 3 ವಚನ 5 ಮತ್ತು 6. ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ರೀಪ್ರಿಂಟ್ 4332 ಅಂತ ಗುರುತಿಸಿರುವ ಒಂದು ವ್ಯಾಖ್ಯಾನ ಕೂಡ ಇದೆ. ಇದು ಬಹುಶಃ ಹಳೆ ಲೇಖನ ಇರಬೇಕು, ಅದನ್ನೇ ಮರುಮುದ್ರಣ ಮಾಡಿದ್ದಾರೆ. ವಿಷಯಕ್ಕೆ ಇನ್ನೂ ಹೆಚ್ಚು ವಿವರ ಕೊಡುತ್ತೆ ಅನ್ಸುತ್ತೆ. ಸರಿ, ಹಾಗಾದರೆ ನಮ್ಮ ಇವತ್ತಿನ ಗುರಿ ಏನು? ಈ ಮೂಲಗಳಲ್ಲಿ ಹೊಸ ಒಡಂಬಡಿಕೆ ಅಂತ ಇದೆಯಲ್ಲ, ಅದರ ಸೇವಕರು ಅಂತ ಕೆಲವರನ್ನು ಕರೆಯಲಾಗಿದೆ. ಅವರ ಪಾತ್ರ ಏನು, ಅವರ ಸ್ಥಾನಮಾನ ಏನು, ಇದನ್ನ ಅರ್ಥ ಮಾಡ್ಕೊಳ್ಳೋಣ. ಸರಿ ತಾನೆ?
ಹೌದು, ಖಂಡಿತ. ಈ ಮೂಲಗಳು ಮುಖ್ಯವಾಗಿ ದೇವರ ಕರುಣೆ ಬಗ್ಗೆ ಮಾತಾಡ್ತವೆ ಮತ್ತೆ ದೇವರು ಮನುಷ್ಯರಿಗೋಸ್ಕರ ಒಂದು ಹೊಸ ಒಡಂಬಡಿಕೆ ತಂದಿದ್ದಾನೆ ಅನ್ನೋದನ್ನ ವಿವರಿಸೋ ಜವಾಬ್ದಾರಿ ಬಗ್ಗೆ ಹೇಳ್ತವೆ. ಇದರ ಮೂಲಕ, ಅಂದ್ರೆ ಈ ಒಡಂಬಡಿಕೆ ಮೂಲಕ ಎಲ್ಲರಿಗೂ ಹೇಗೆ ಆಶೀರ್ವಾದ ಸಿಗುತ್ತೆ, ಆಧ್ಯಾತ್ಮಿಕವಾಗಿ ಚೇತರಿಕೆ ಹೇಗೆ ಸಾಧ್ಯ ಅನ್ನೋದನ್ನ ಈ ಬರಹಗಳು ವಿವರಿಸೋಕೆ ಪ್ರಯತ್ನ ಪಡ್ತವೆ.
ಇದೇನೋ ಕೇವಲ ಥಿಯರಿ ಅಲ್ಲ, ದೇವರ ಕೃಪೆ ಹೇಗೆ ಕೆಲ್ಸ ಮಾಡುತ್ತೆ ಅನ್ನೋ ಪ್ರಾಕ್ಟಿಕಲ್ ದಾರಿ ಅಂತ ಹೇಳ್ತವೆ.
ಓಕೆ, ಮೊದಲನೇ ಪಾಯಿಂಟ್, ವಿಶ್ವಾಸಿಗಳನ್ನ ದೇವರ ರಾಯಭಾರಿಗಳು ಅಂತ ಈ ಮೂಲಗಳು ಕರೀತವೆ ಅಲ್ವಾ?
ಹೌದು.
ಅಂದ್ರೆ ಅವರು ದೇವರ ಪ್ರತಿನಿಧಿಗಳು ಇದ್ದ ಹಾಗೆ. ದೇವರ ಕರುಣೆಯ ಸಂದೇಶ ಮತ್ತೆ ಈ ಹೊಸ ಒಡಂಬಡಿಕೆ ಬಗ್ಗೆ ಬೇರೆಯವರಿಗೆ ತಿಳಿಸೋದು ಅವರ ಮುಖ್ಯ ಕೆಲಸ. ಇದೇನು ಸುಮ್ಮನೆ ಮೆಸೇಜ್ ಪಾಸ್ ಮಾಡೋದಲ್ಲ, ಒಂದ್ ರೀತಿ ದೈವಿಕ ರಾಯಭಾರತ್ವ ಅಂತಾನೆ ಹೇಳ್ಬೋದು.
ನಿಜ. ಇಲ್ಲಿ ಇನ್ನೊಂದು ಗಮನಿಸಬೇಕಾದ ವಿಷಯ ಇದೆ ಗೊತ್ತಾ? ಯಾರು ಈ ಸಂದೇಶವನ್ನು ಸ್ವೀಕರಿಸ್ತಾರೋ, ಪಾಪಗಳಿಂದ ದೂರ ಆಗ್ತಾರೋ, ಕರ್ತನನ್ನ ಹಿಂಬಾಲಿಸ್ತಾರೋ ಅವರನ್ನ ಕೇವಲ ವಿಶ್ವಾಸಿಗಳು ಅಂತ ಕರೆಯೋದಿಲ್ಲ ಈ ವ್ಯಾಖ್ಯಾನದಲ್ಲಿ.
ಓ, ಹಾಗಾದ್ರೆ ಏನಂತ ಕರೀತಾರೆ?
ಅವರನ್ನ ಕ್ರಿಸ್ತನ ದೇಹ, ಮೆಸಿಯಾನ ದೇಹ, ಅಷ್ಟೇ ಅಲ್ಲ, ಮಧ್ಯಸ್ಥಗಾರನ ದೇಹ, ಮಹಾನ್ ಪ್ರವಾದಿಯ ದೇಹ, ಮಹಾನ್ ಯಾಜಕನ ದೇಹ ಮತ್ತು 1000 ವರ್ಷದ ಆಳ್ವಿಕೆಯ ಮಹಾನ್ ರಾಜನ ದೇಹದ ಸದಸ್ಯರಾಗೋಕೆ ಆಹ್ವಾನಿಸ್ಬೋದು ಅಂತ ಹೇಳುತ್ತೆ.
ಅಬ್ಬಬ್ಬ, ಅಂದ್ರೆ ತುಂಬಾ ದೊಡ್ಡ ಜವಾಬ್ದಾರಿಗಳು, ಬೇರೆ ಬೇರೆ ಪಾತ್ರಗಳು.
ಹೌದು, ಇದು ಬಹಳ ಮುಖ್ಯ. ಅಂದ್ರೆ ವಿಶ್ವಾಸಿಗಳು ಕ್ರಿಸ್ತನ ಬೇರೆ ಬೇರೆ ರೋಲ್ಸ್ ಇದೆಯಲ್ಲ, ಪ್ರವಾದಿ, ಯಾಜಕ, ರಾಜ, ಆ ಎಲ್ಲದರಲ್ಲೂ ಪಾಲ್ಗೊಳ್ಳೋಕೆ ಕರೆ ಇದೆ ಅಂತ ಅರ್ಥ. ಇದು ಕೇವಲ ನಂಬಿಕೆ ಅಲ್ಲ, ಇದೊಂದು ಆಕ್ಟಿವ್ ಆದ ಜವಾಬ್ದಾರಿ ಅನ್ನೋದನ್ನ ತೋರ್ಸುತ್ತೆ.
ಹಾಗಾದ್ರೆ ಅದಕ್ಕೆ ಅವರನ್ನ ಹೊಸ ಒಡಂಬಡಿಕೆಯ ಸೇವಕರು ಅಂತ ಕರೆಯೋದು. ಈ ಸೇವೆ ಅಂದ್ರೆ ಅವರ ಜೀವನವನ್ನೇ ಮುಡಿಪಾಗಿಡ್ತಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳಿದೆಯಲ್ಲ ಮೂಲದಲ್ಲಿ. ಇಲ್ಲಿ ನನಗೊಂದು ಕುತೂಹಲ ಇದೆ. ಈ ಒಡಂಬಡಿಕೆಗೆ ಪೂರ್ತಿಯಾಗಿ ಜಾರಿಯಲ್ಲಿಲ್ಲ, ಅದಿನ್ನೂ ಒಂದು ಭರವಸೆ ಅಷ್ಟೇ ಅಂತನೂ ಹೇಳುತ್ತಲ್ಲ ಮೂಲ.
ಹೌದು ಹೌದು.
ಭವಿಷ್ಯದಲ್ಲಿ ನೆರವೇರುವ ಒಪ್ಪಂದಕ್ಕೆ ಈಗ್ಲೇ ಸೇವೆ ಮಾಡೋದು ಅಂದ್ರೆ ಹೇಗೆ? ಇದ್ರ ಬಗ್ಗೆ ಇನ್ನೇನ್ ಹೇಳುತ್ತೆ?
ಅದು ಬಹಳ ಮುಖ್ಯವಾದ ಪ್ರಶ್ನೆ. ಈ ಮುಡಿಪಾಗಿಡುವುದು ಅಂದ್ರೆ ಕೇವಲ ತಮ್ಮನ್ನ ತಾವು ತ್ಯಾಗ ಮಾಡ್ಕೊಳ್ಳೋದಲ್ಲ. ಈ ಸೇವಕರು ತಮ್ಮ ಜೀವನವನ್ನ ಈ ಭರವಸೆಗಾಗಿ ಮೀಸಲಿಡೋದು ಒಂದು ಭಾಗ. ಅದರ ಜೊತೆಗೆ ದೇಹದ ಬೇರೆ ಸಂಭಾವ್ಯ ಸದಸ್ಯರಿರ್ತಾರಲ್ಲ, ಅವರನ್ನು ಹುಡುಕೋದು. ಮತ್ತೆ ಅವರಿಗೂ ಇದೇ ರೀತಿ ತಮ್ಮ ಜೀವನವನ್ನ ಮುಡಿಪಾಗಿಡೋಕೆ ಪ್ರೋತ್ಸಾಹ ಕೊಡೋದು, ಸಹಾಯ ಮಾಡೋದು, ಈ ಜವಾಬ್ದಾರಿನೂ ಅವರಿಗಿದೆ ಅಂತ ಮೂಲ ಹೇಳುತ್ತೆ.
ಓ, ಹಾಗಾದ್ರೆ ಇದೊಂದು ಕಮ್ಯುನಿಟಿ ಜವಾಬ್ದಾರಿ ತರಾನಾ?
ಖಂಡಿತವಾಗಿಯೂ. ಪರಸ್ಪರ ಬೆಂಬಲಿಸೋ ಕರ್ತವ್ಯ. ಅಂದ್ರೆ ನೋಡಿ, ಭರವಸೆಯ ಹಂತದಲ್ಲಿರುವ ಒಡಂಬಡಿಕೆಯ ಸೇವೆ ಅಂದ್ರೆ ಆ ಭರವಸೆಯನ್ನ ಜೀವಂತವಾಗಿಡೋದು, ಅದನ್ನ ಬೇರೆಯವ್ರ ಜೊತೆ ಹಂಚ್ಕೊಡೋದು.
ಸರಿ, ಇಷ್ಟೆಲ್ಲ ಕಷ್ಟ, ತ್ಯಾಗ, ಅಂದ್ರೆ ಜೀವನವನ್ನೇ ಮುಡಿಪಾಗಿಡೋದು, ಇದಕ್ಕೆ ಏನಾದ್ರೂ ಪ್ರತಿಫಲದ ಬಗ್ಗೆ ಹೇಳಿದ್ಯಾ? ಏನಾದ್ರೂ ನಿರೀಕ್ಷೆ ಇದೆಯಾ?
ಖಂಡಿತವಾಗಿಯೂ ಇದೆ. ಈ ತ್ಯಾಗಗಳೆಲ್ಲ ವ್ಯರ್ಥ ಅಲ್ಲ. ಈ ಮುಡಿಪಾಗಿಡುವ ಕೆಲ್ಸ ಇದೆಯಲ್ಲ, ಅದು ಶೀಘ್ರದಲ್ಲೇ ಪೂರ್ತಿಯಾಗುತ್ತೆ ಅಂತ ಹೇಳತ್ತೆ. ಮತ್ತೆ ಅದರ ಫಲವನ್ನ ಭವ್ಯ ಮುಖ್ಯಸ್ಥ ಅಂದ್ರೆ ಕ್ರಿಸ್ತ ಸರಿಯಾದ ಸಮಯದಲ್ಲಿ ಅನ್ವಯಿಸ್ತಾರೆ ಅನ್ನೋ ಒಂದು ಗಟ್ಟಿಯಾದ ಭರವಸೆ ಇದೆ.
ಆಹಾ.
ಯಲ್ಲಿ ಆತನ ಜೊತೆ ಮಹಿಮೆಯಲ್ಲಿ ಪಾಲುಗಾರರಾಗ್ತಾರೆ ಅಂತಾನೂ ಹೇಳಲಾಗಿದೆ.
ಓಕೆ, ಇದು ಅವರ ಸೇವೆಗೆ, ಅವರ ತ್ಯಾಗಕ್ಕೆ ಸಿಗೋ ಅಂತಿಮ ಪ್ರತಿಫಲ, ಒಂದು ದೈವಿಕ ವಾಗ್ದಾನ ಇದ್ದ ಹಾಗೆ.
ಹಾಗಾದ್ರೆ ಇದೆಲ್ಲವನ್ನು ಒಟ್ಟಿಗೆ ಸೇರಿಸಿ ನೋಡಿದ್ರೆ ಈ ಮೂಲಗಳು ಹೇಳೋ ಸೇವಕನ ಪಾತ್ರ ಅನ್ನೋದು ಬಹಳ ಆಳವಾಗಿದಲ್ಲ. ಈ ಡೀಪ್ ಡೈವ್ನ ಸಾರಾಂಶ ಏನು ಅಂತ ಹೇಳ್ಬೋದು? ಕೋಡ್ 2 ಕೊರಿಂಥಿಯನ್ಸ್ ಮತ್ತೆ ಆ ರೀಪ್ರಿಂಟ್ ಪ್ರಕಾರ ಹೊಸ ಒಡಂಬಡಿಕೆಯ ಸೇವಕ ಅಂದ್ರೆ ಅವನು ದೇವರ ಸಂದೇಶ ಸಾರೋ ರಾಯಭಾರಿ, ಕ್ರಿಸ್ತನ ಬೇರೆ ಬೇರೆ ಪಾತ್ರಗಳಲ್ಲಿ ಭಾಗಿಯಾಗುವನು, ಅದಕ್ಕೋಸ್ಕರ ಸ್ವಂತ ಜೀವನವನ್ನೇ ತ್ಯಾಗ ಮಾಡಕ್ಕೆ ಸಿದ್ಧನಿವನು, ಮತ್ತೆ ಬೇರೆ ವಿಶ್ವಾಸಿಗಳನ್ನ ಹುಡುಕಿ ಅವರಿಗೆ ಬೆಂಬಲ ಕೊಡೋ ಸಮುದಾಯದ ಜವಾಬ್ದಾರಿ ಹೊತ್ತವನು ಮತ್ತು ಇದೆಲ್ಲದರ ಕೊನೆಗೆ ಕ್ರಿಸ್ತನ ಜೊತೆ ಮಹಿಮೆ ಸಿಗತ್ತೆ ಅನ್ನೋ ದೃಢವಾದ ಭರವಸೆ ಇಟ್ಕೊಂಡವನು. ಸರಿನಾ?
ಹೌದು, ಸಂಪೂರ್ಣವಾಗಿ ಸರಿ. ಇದೆಲ್ಲವೂ ನಮ್ಮ ಮುಂದೆ ಒಂದು ಬಹಳ ಆಳವಾದ ಪ್ರಶ್ನೆಯನ್ನ ಇಡುತ್ತೆ ನೋಡಿ.
ಏನದು?
ಒಂದು ಒಡಂಬಡಿಕೆ ಇನ್ನೂ ಪೂರ್ತಿಯಾಗಿ ಜಾರಿಗೆ ಬಂದಿಲ್ಲ, ಕೇವಲ ಭರವಸೆಯ ರೂಪದಲ್ಲಿದೆ. ಅಂಥ ಸಮಯದಲ್ಲಿ ಅದರ ಸೇವಕನಾಗಿ ಕೆಲಸ ಮಾಡೋದು ಅಂದ್ರೆ ನಿಜವಾಗ್ಲೂ ಏನರ್ಥ? ಮತ್ತು ಅಂಥ ಬದ್ಧತೆ ಅಂದ್ರೆ ಭವಿಷ್ಯದ ವಾಗ್ದಾನಕ್ಕೋಸ್ಕರ ಈಗ್ಲೇ ತಮ್ಮ ಜೀವನವನ್ನ ಮುಡಿಪಾಗಿಡೋ ನಿರ್ಧಾರ ಇದೆಯಲ್ಲ, ಅದು ಒಬ್ಬ ವ್ಯಕ್ತಿಯ ದಿನನಿತ್ಯದ ಜೀವನದಲ್ಲಿ, ಅವರ ಆಯ್ಕೆಗಳಲ್ಲಿ, ಅವರ ಕೆಲಸಗಳಲ್ಲಿ ಹೇಗೆ ಕಾಣಿಸ್ಕೊಳ್ಳುತ್ತೆ, ಹೇಗೆ ಪ್ರಕಟವಾಗಬಹುದು?
ಇದು ನಾವು ನಿಜವಾಗ್ಲೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಖಂಡಿತವಾಗಿಯೂ ಯೋಚನೆ ಮಾಡಲೇಬೇಕಾದ ವಿಷಯ.